ರುಕ್ಮಿಣಿಯ ನೂತನ ದೇವಸ್ಥಾನದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ತಮಗೆ ಆಶೀರ್ವಚನ ನೀಡಿದ ಪೂಜ್ಯರಲ್ಲಿ ನಿಮ್ಮೂರಿನ ರೋಡ್ ರಸ್ತೆ ನೋಡಿದ್ರೆ ಬರಬಾರ್ದು ನಿಮ್ಮೂರಿಗೆ ರಸ್ತೆ ನೋಡಿದ್ರೆ ಬರಬಾರ್ದು ನೀವು ಕುಂತು ಶಿಸ್ತು ನೋಡಿದ್ರೆ ಬಿಟ್ಟು ಹೋಗ್ಬಾರ್ದು ಅನ್ನಿಸ್ತು ಗುರುಗಳು ಹೇಳಿದ್ರಲ್ಲ ಭೀಮಾ ತೀರದ ಬಗ್ಗೆ ಎಲ್ಲದಾರ ಇಲ್ಲಿ ಇಲ್ಲಿರುವವರು ಇಷ್ಟು ಮಳೆಯಾಗ ರೊಜ್ಜನ್ಯಾಗ ಕುಂತಾರಲ್ಲ ಕುಂತವರು ಹಂತಕರಲ್ಲ ಹಂತಕರೆಲ್ಲ ಅದಕ್ಕೆ ಕುಂತಾರೆ ಯಾರ ಹಿಂಗೆ ಕೆಸರಿನ್ಯಾಗ ಕೂಡಂದ್ರೆ ಅಂದ್ರೆ ಕುಂತೀರೇನು ನೋಡೋಣ ಯಾರು ಚಿಂತಕರು ಎರಡು ಕಾಲ ಕೆಟ್ಟೈತಿ ಅಂತಾರಲ್ಲ ಕಾಲ ಕೆಟ್ಟಿಲ್ಲ ಇಷ್ಟು ಮಳೆಯಾಗ ಕೆಸರಿನ್ಯಾಗ ನಮಗೆ ಮ್ಯಾಲೆ ಕುಂದರ್ಸ್ದವ್ರಿಗೆ ಇನ್ನೊಂದು ಸ್ವಲ್ಪ ಎತ್ತರ ಕುರ್ಚಿ ಹಾಕಿದ್ರೆ ಸಮಾಧಾನ ಆಗ್ತೈತೆ ಅಂತೀವಿ ನಾವು ನೀವು ಕೆಳ ಕುಂತರೂ ಎಷ್ಟು ಸಮಾಧಾನ ಕುಂತಿರಲ್ಲ ನಿಮಗಿಂತ ದೊಡ್ಡವ್ರು ಯಾರು ಅದಾರ ಹೇಳಿ ಇದೇ ಶರಣ ತತ್ವ ಕಾಲ ಕೆಟ್ಟಿಲ್ಲ ಕಾಲ ಚಲೋ ಇದೇ ಉದಾಹರಣೆ ಅಷ್ಟೆ ಮತ್ತು ಇಲ್ಲಿ ಚಿಂತನೆ ಮಾಡುತ್ತಿರುವ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು ಇಡೀ ಭಾರತೀಯ ತತ್ವ ಮೀಮಾಂಸೆ ತತ್ವಜ್ಞಾನ ಅಧ್ಯಾತ್ಮ ಅಂತ ನಾವೇನು ಕರಿತೇವೆ ಭಾಳ ಜನ ಉಪನಿಷತ್ತುಗಳು ಬರೆದ್ರು ಗೀತೆ ಬರೆದ್ರು ವಚನಗಳು ಬರೆದ್ರು ಅಭಂಗಗಳು ಬರೆದ್ರು ಇಷ್ಟು ಬರೆದರೆಲ್ಲ ನಾವು ಹಳ್ಳಿ ಜನ ಅಷ್ಟು ಓದಿ ಮುಗಿಸೋಕೆ ಏನರ ಸಾಧ್ಯ ಐತೆ ನಮಗೆ ಅದು ಅಷ್ಟು ತಿಳ್ಕೊಳ್ಳೋಕೆ ನಮಗೆ ಆಯುಷ್ಯ ಭಾಳ ಸಣ್ಣದು ಮತ್ತು ನೀವು ಅನ್ಬೋದು ಇಷ್ಟು ಪುಸ್ತಕ ಬರೆದರಲ್ರಿ ಎಷ್ಟು ವಚನಗಳಷ್ಟಂತಾರ ಪುರಾಣ ಇಷ್ಟಂತಾರ ಗೀತೆಯ ಶ್ಲೋಕಗಳಿಷ್ಟಂತ ಏನಾರ ಅವರು ಇಡೀ ಭಾರತೀಯ ಸಂತರು ದಾರ್ಶನಿಕರು ಇಷ್ಟೆಲ್ಲ ಶ್ಲೋಕ ವಚನ ಗೀತೆ ಅಭಂಗ ಏನ ಇರಲಿ ಅವರು ಮಾತಾಡಿದ್ದು ಮೂರ ವಿಷಯದ ಬಗ್ಗೆ ಅವು ಎಷ್ಟರ ವಚನಗಳಿರಲಿ ಎಷ್ಟರ ಅಭಂಗಗಳಿರಲಿ ಎಷ್ಟರ ಶ್ಲೋಕಗಳಿರಲಿ ಅವರು ಮಾತಾಡಿದ್ದು ಮೂರು ವಿಷಯ ಒಂದು ದೇವ ಇನ್ನೊಂದು ಜೀವ ಇನ್ನೊಂದು ಜಗತ್ತು ದೇವ ಜೀವ ಜಗತ್ತು ಈ ಮೂರು ವಿಷಯ ಬಿಟ್ಟರೆ ಮತ್ತೇನೂ ಇಲ್ಲ ಇಲ್ಲ ಒಂದು ಜಗತ್ತಿನ ಬಗ್ಗೆ ಹೇಳ ಕೆಲವರು ಇದು ಜಗತ್ತು ಸತ್ಯ ಅಂದರು ಕೆಲವರು ಇದು ಸುಳ್ಳು ಅಂದರು ಕೆಲವರು ಜ್ಞಾನ ಅಜ್ಞಾನದೊಳಗೆ ಖರೆ ಜ್ಞಾನ ಆದಮೇಲೆ ಸುಳ್ಳಂದರು ಕೆಲವು ಮಂದಿ ಇದು ಖರೆ ಅಂತಲೂ ಹೇಳೋಕ್ಕಾಗಲ್ಲ ಖರೆ ಅಂತಿನೇ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಇರುವುದಿಲ್ಲ ಸುಳ್ಳಂತಿನೇ ಈ ಕಣ್ಣಿಗೆ ಕಾಣ್ತೈತಿ ಅದಕ್ಕಿದು ವಚನದಿಂದ ನಿರ್ವಚನೆ ಮಾಡಲಿಕ್ಕೆ ಬರುವುದಿಲ್ಲ ಇದಕ್ಕೆ ಅನಿರ್ವಚನೀಯ ಅಂತ ಕರೆದು ಬಿಟ್ಟರೆ ಜಗತ್ತಿಗೆ ಮತ್ತು ಇಂಥ ಒಂದು ಜಗತ್ತಿಗೆ ಜೀವ ಚೈತನ್ಯವಲ್ಲದಿದ್ದರೂ ಸಹಿತ ಚೈತನ್ಯದಂತೆ ತೋರುವ ಜೀವ ಈ ಅರಿಯದೇ ಇರುವ ಜಗತ್ತಿಗೆ ಬಂದೈತಿ ಪ್ರಯಾಣ ಮಾಡೈತಿ ಮತ್ತು ಈ ಜಗತ್ತಿಗೆ ಬರಬೇಕಾದ್ರೆ ನಾವೇನರ ಯಾರ ಗೂಗಲ್ ಅಪ್ಲಿಕೇಶನ್ ಹಾಕಿ ಬಂದಿದ್ವಿ ನಾವೀ ಜಗತ್ತಿಗೆ ಬರಬೇಕಾದ್ರೆ ನಾವೇನು ಗೂಗಲ್ ಅಪ್ಲಿಕೇಶನ್ ಹಾಕಿ ಬಂದಿಲ್ಲ ಈ ಜಗತ್ತನ್ನು ನಿರ್ಮಿಸಿದವನು ದೇವನು ಜೀವಿಗಳನ್ನು ನಿರ್ಮಾಣ ಮಾಡಿದವನು ದೇವರು ಆದರೆ ದೇವನ ಇಚ್ಛೆ ಏನಿತ್ತು ಒಂದು ಜಗತ್ತನ್ನು ನಿರ್ಮಾಣ ಮಾಡಿದ ಜೀವಿಗಳನ್ನು ನಿರ್ಮಾಣ ಮಾಡಿದ ಈ ಜೀವ ಮತ್ತು ಜಗತ್ತನ್ನು ನಿರ್ಮಿಸಿದವನು ದೇವನು ಇವೆ ಇವೆರಡನ್ನು ಸಂಧಿಸಿದಾತ ದೇವನು ಆ ದೇವನ ಇಚ್ಛೆ ಏನಿತ್ತು ಅಂದ್ರೆ ಜೀವಿಗಳು ಈ ನಾ ಏನು ಜಗತ್ತನ್ನು ನಿರ್ಮಾಣ ಮಾಡಿನಲ್ಲ ಈ ಜಗತ್ತು ಇದೊಂದು ಭೋಗದ ಸಾಮ್ರಾಜ್ಯ ಇತ್ತು ಇಲ್ಲಿ ಬಂದು ಉಂಡು ತಿಂದು ಚಂದ ಸಂತೋಷವಾಗಿ ಬದುಕಬೇಕನ್ನುವುದು ದೇವನ ಇಚ್ಛೆ ಇತ್ತು ಜೀವಿಗಳು ಹೆಂಗೆ ಬದುಕಬೇಕಿಲ್ಲಿ ಜಗತ್ತು ಕೆಟ್ಟಿರಬಾರದು ಜೀವಿಗಳು ಸಂತೋಷ ಪಡುವುದನ್ನು ಬಿಟ್ಟಿರಬಾರದು ಹೆಂಗೆ ಬದುಕಬೇಕಿಲ್ಲಿ ಜಗತ್ತಿನಲ್ಲಿ ದೇವರು ಏನಂತ ಕಳಶಾನ ಯಾತಕ್ಕೆ ಕಳಶಾನಂದ್ರೆ ಈಗ ನೀವು ಒಂದು ಪಾತ್ರಗಿತ್ತಿ ಅಂತೇಳಿ ನನ್ನ ದುಂಬಿ ಅಂತಿರಲ್ಲ ದುಂಬಿ ಅದು ಹೂವಿನಿಂದ ಹೂವಿಗೆ ಹಾರತೈತಿ ನೀವು ಹಂಗ ಸುಮ್ಮನ ಒಂದು ಒಂದು ಕ್ಷಣ ಗಮನಿಸ್ರಿ ಹೂವಿನಿಂದ ಹೂವಿಗೆ ದುಂಬಿ ಹಾರತೈತಲ್ಲ ಎಷ್ಟು ಹೂವಿನ ಮ್ಯಾಲ ಕುಂತು ಹೂವಿನ ಮ್ಯಾಲ ಕುಂತು ಮಕರಂದ ಹಿರೈತದ ಯಾವದರ ಹೂವು ಕೆಡಿಸಿ ಮಕರಂದ ಹಿರೈತನ ಒಂದು ದುಂಬಿ ಹೆಂಗ ಹೂವಿನ ಮಕರಂದ ಹಿರಿಯತಿ ಅಂದ್ರೆ ಹೂವು ಕೆಟ್ಟಿಲ್ಲ ಮಕರಂದ ಹಿರುವುದು ಬಿಟ್ಟಿಲ್ಲ ಹಾಂ ಒಬ್ಬ ಜೀವಿ ಈ ಜಗತ್ತಿನಲ್ಲಿ ಹೆಂಗೆ ಬದುಕಬೇಕು ಅಂದ್ರೆ ಪ್ರಪಂಚ ಕೆಟ್ಟಿರಬಾರದು ಪರಮಾತ್ಮನನ್ನು ಬಿಟ್ಟಿರಬಾರದು ಹಾಗೆ ಈ ಜಗತ್ತಿನಲ್ಲಿ ಬದುಕ ಪ್ರಪಂಚ ಕೆಟ್ಟಿರಬಾರದು ಪರಮಾತ್ ಪರಮಾರ್ಥ ಪರಮಾತ್ಮನನ್ನು ಬಿಟ್ಟಿರಬಾರದು ನಾವೆಲ್ಲ ಅಂತೀವಿ ಏನ್ರಿ ಮನುಷ್ಯನ ಬದುಕಿನ ಉದ್ದೇಶ ಏನು ಬಹಳ ಮಂದಿ ಕೇಳ್ತಿರ್ತಾರೆ ಬದುಕಿನ ಉದ್ದೇಶ ಏನು ಬಂದರೆ ಏನು ಮಾಡೋದು ಜಗತ್ತಿನೊಳಗೆ ಅಲ್ಲ ಏನು ಮಾಡಲಿಕ್ಕೆ ಸಾಧ್ಯ ಐತಿ ಹೇಳು ಮನುಷ್ಯನಿಂದ ಏನು ಮನುಷ್ಯ ಹಿಮಾಲಯದ ಬೆಟ್ಟಗಳನ್ನು ನಿರ್ಮಿಸಬಲ್ಲನೆ ಏನು ಭೀಮಾ ನದಿಯನ್ನು ನಿರ್ಮಿಸಬಲ್ಲನೆ ಭೂಮಿಯನ್ನು ನಿರ್ಮಿಸಬಲ್ಲನೆ ಆಕಾಶ ಸೂರ್ಯನನ್ನು ನಿರ್ಮಿಸಬಲ್ಲನೆ ಏನು ಮಾಡಲಿಕ್ಕೆ ಸಾಧ್ಯ ಐತಿ ಮನುಷ್ಯ ಬದುಕಿನ ಉದ್ದೇಶ ಏನು ಅಂದ್ರೆ ಪರ್ಪಸ್ ಆಫ್ ದಿಸ್ ಲೈಫ್ ಬದುಕಿನ ಉದ್ದೇಶ ನೀ ಇಲ್ಲಿ ಬಂದು ಏನು ನೀರು ತಯಾರು ಮಾಡಬೇಕಾಗಿಲ್ಲ ಮಣ್ಣು ತಯಾರು ಮಾಡಬೇಕಾಗಿಲ್ಲ ಬೆಳಕು ತಯಾರು ಮಾಡಬೇಕಾಗಿಲ್ಲ ಏನೂ ಮಾಡಬೇಕಾಗಿಲ್ಲ ದೇವರೆಲ್ಲ ಮಾಡಿಟ್ಟಿಲ್ಲ ನೀ ಬಂದ ಉದ್ದೇಶ ಏನು ಅಂದ್ರೆ ದೇವರು ಏನು ಮಾಡಿಟ್ಟನಲ್ಲ ಅದನ್ನು ಕೆಡಿಸಲಾರ್ದಂಗೆ ಬದುಕು ಹೋಗಿಬಿಡು ಇದೇ ಜೀವನದ ಉದ್ದೇಶ ಅವ ಏನು ಮಾಡಿಟ್ಟಾನ ಅದನ್ನು ಕೆಡಿಸಲಾರ್ದಂಗೆ ಬದುಕಷ್ಟೆ ಇದು ಜೀವನದ ಉದ್ದೇಶ ಜೀವನ ಈ ಜಗತ್ತು ಇದರ ಸಂಬಂಧ ಇಲ್ಲಿ ಜೀವ ಜಗತ್ತಿನಲ್ಲಿ ಬಂದ ಮೇಲೆ ಒಂದು ಸುಂದರವಾದ ಜೀವನವನ್ನು ಕಟ್ಟಿಕೊಂಡು ಜೀವನದ ಯಾತ್ರೆ ಮುಗಿಸ್ಬೇಕಲ್ಲ ಹೇಗೆ ಬದುಕಬೇಕನ್ನುವುದೇ ಚಿಂತನೆ ಶರಣರು ಬಹಳಷ್ಟು ಚಿಂತನೆಯನ್ನು ಮಾಡಿದ್ರೆ ಇದರ ಬಗ್ಗೆ ಹೇಗೆ ಈ ಜಗತ್ತಿನಲ್ಲಿ ಬದುಕುವುದು ಏನಿದ್ರೂ ಒಂದು ಸುಂದರವಾದ ಜೀವನ ನಮ್ಮದು ನಿರ್ಮಾಣ ಆಗ್ತದೆ ಇದರ ಮೇಲೆ ಶರಣರು ಬಹಳ ಚಿಂತನೆ ಮಾಡಿದ್ರು ಒಬ್ಬ ಒಬ್ಬ ಹೆಣ್ಮಗಳು ಹನ್ನೆರಡನೆಯ ಶತಮಾನದಲ್ಲಿ ಮುಕ್ತಾಯಕ್ಕ ಅಂತ ಹೆಸರು ಆಕೆಯ ಹೆಸರು ಅಷ್ಟು ಚಂದ ಮುಕ್ತಾಯಕ್ಕ ಆಕೆ ಈ ಭೂಮಿಯ ಮೇಲೆ ಮನುಷ್ಯ ಒಂದು ಸುಂದರ ಜೀವನ ಕಟ್ಕೋಬೇಕಾದ್ರೆ ಏನಿರಬೇಕು ಅಂತ ಹೇಳ್ತಾಳಕ್ಕೆ ಮೂರು ವಿಷಯಗಳನ್ನು ಮನುಷ್ಯ ತಿಳ್ಕೊಂಡಿರಬೇಕು ಮನುಷ್ಯನಿಗೆ ಏನಿರಬೇಕು ಒಂದು ಸುಂದರವಾದ ಜೀವನ ಈ ಭೂಮಿ ಮೇಲೆ ನಮ್ಮದು ಆನಂದ ಇರಬೇಕು ಮನುಷ್ಯ ಮೊದಲನೇದ್ದು ಆನಂದ ಎರಡನೇದ್ದು ಐಶ್ವರ್ಯ ಮೂರನೇದ್ದು ಅರಿವು ಆನಂದ ಇರಬೇಕು ಮೊದಲ ಜೀವನ ನಮ್ಮದು ಸುಂದರ ಆಗಬೇಕಾಗಿತ್ತಂದ್ರೆ ಆನಂದವಾಗಿರ್ಬೇಕು ನಾವು ಮೊದಲು ಆನಂದ ಬಿಟ್ಟರೆ ಏನಿದೆ ಜಗತ್ತಿನೊಳಗೆ ಹೇಳಿ ನಾವೆಲ್ಲ ಮಕ್ಕಳಿಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಸ್ಕೂಲಿಗೆ ಕಳಿಸ್ತೀವಿ ಬಿ ಸ್ಕೂಲ್ ಅಂತಾರೆ ನೀವು ಕೇಳಿರಿಲ್ಲ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮಕ್ಕಳು ಎದಕ್ಕೆ ಕಳಿಸ್ತೀವಿ ಇನ್ ಡಾಕ್ಟರ್ ಮಾಡಿವಿ ಇಂಜಿನಿಯರ್ ಮಾಡಿವಿ ಎದಕ್ಕೆ ಮಾಡಿವಿ ಅಂದ್ರೆ ರೊಕ್ಕ ಗಳಿಸ್ಬೇಕು ಒಬ್ಬ ಒಬ್ಬ ತತ್ವಜ್ಞಾನಿ ಒಂದು ಚಲೋ ಮಾತು ಹೇಳ್ತಾನೆ ಡೋಂಟ್ ಟೀಚ್ ಯುವರ್ ಚಿಲ್ಡ್ರನ್ ಟು ಬಿ ರಿಚ್ ಟೀಚ್ ಯುವರ್ ಚಿಲ್ಡ್ರನ್ ಟು ಬಿ ಹೆಲ್ದಿ ಆ್ಯಂಡ್ ಹ್ಯಾಪಿ ನಿನ್ನ ಮಕ್ಕಳಿಗೆ ಸಂಪತ್ತು ಹೆಂಗೆ ಗಳಿಸ್ಬೇಕಂತ ಕಲಿಸಬೇಡ ಮೊದಲು ಅವರು ಸಂತೋಷವಾಗಿ ಹ್ಯಾಂಗಿರ್ಬೇಕನ್ನೋದು ಮೊದಲು ಕಲಿಸಿದೆ ಆತ ನೀೇನು ಬಹಳ ಸಂಪತ್ತು ಗಳಿಸ್ದಿ ಖರೆ ಯಾಕ್ರೀ ನಾವು ಸಂಪತ್ತು ಗಳಿಸ್ಬೇಕು ಅಂತ ಮೊದಲಿಂದ ನಮ್ಮ ಹಿರಿಯರು ಅದನ್ನು ಮಾಡ್ಕೊತ ಬಂದರೆ ನಾವು ಅದನ್ನು ಹೇಳಕ್ ಅಂದ್ರೆ ಮಕ್ಕಳಿಗೆ ಸಂಪತ್ತಿಗಿಂತ ಸಂತೋಷ ಯಾಕೆ ಮುಖ್ಯ ಅಂದ್ರೆ ನಾಳೆ ನೀನು ಸಾವಿನ ಹಾಸಿಗೆ ಮೇಲೆ ಮಕ್ಕೊಂಡಾಗ ಸಾವಿನ ಹಾಸಿಗೆ ಮೇಲೆ ನೀನು ಮಕ್ಕೊಂಡಾಗ ನಿನ್ನ ಮಗ ಬಂದು ನಿನ್ನ ಮಗ ನಿನಗೆ ಮಾತಾಡ್ಸಕ್ಕೆ ಡಾಕ್ಟ್ರಿಗೆ ಕರ್ಕೊಂಡು ಬರಬೇಕೆ ಹೊರತು ವಕೀಲರಿಗೆ ಕರ್ಕೊಂಡು ಬರಂಗೆ ಆಗಬಾರ್ದು ಅದಕ್ಕೆ ನೀನು ಸಂಪತ್ತಿಗಿಂತ ಸಂತೋಷ ಮೊದಲ ಮುಖ್ಯ ಜೀವನದ ಏನು ಎದ್ದು ಕೂಡಲೇ ಮುಖ ಗಂಟು ಹಾಕೊಂಡು ಕುಂತಾರೆ ಹೆಂಗಪ್ಪ ಮತ್ತು ಸಂತರು ಸಂತರು ಅಂತ ಯಾರಿಗೆ ಕರಿಬೇಕು ಈ ಸಿದ್ದೇಶ್ವರಪ್ಪಗಳಿದ್ರು ಅವ್ರ ಹತ್ರ ಏನು ಸಂಪತ್ತಿತ್ತೇನು ಬರೀ ಬರೀ ಕಿಶಾ ಬಕ್ಕಣ್ಣ ಇರಲಿಲ್ಲ ಅವ್ರ ಹತ್ರ ಅವರಿಗೆ ಎಷ್ಟು ದೊಡ್ಡ ಸಂತರು ಶತಮಾನದ ಸಂತರು ಅಂತ ಕರೆದ್ರಲ್ಲಿ ಏನಿತ್ತಂತ ಸಂತರು ಅಂತ ಕರೆದ್ರು ಯಾರಿಗೆ ಸಂತರು ಅನ್ಬೇಕಂದ್ರೆ ಎಲ್ಲೋ ಹಿಮಾಲಯದಲ್ಲಿ ಕುಂತವರಲ್ಲ ಊಟ ಬಿಟ್ಟವರಲ್ಲ ಸಂತರು ಅಂತ ಯಾರಿಗೆ ಅನ್ಬೇಕಂದ್ರೆ ಯಾರು ಸದಾ ಸಂತೋಷವಾಗ್ಯಾರ ಅವರೇ ಸಂತರಷ್ಟ ಸಂತುಷ್ಟ ಸತತಂ ಯೋಗಿ ನಮ್ಮ ಸಂತೋಷವಾಗಿರೋರು ಸಂತ್ರಷ್ಟ ಏನು ಎದ್ದು ಕೂಡಲೇ ಮುಖ ಗಂಟು ಹಾಕ್ಕೊಂಡು ಕುಂತು ಹಣಿಗೆ ಕೈ ಹಚ್ಕೊಂಡು ಕುಂತು ಎತ್ತು ಹೊತ್ತು ಹೊಂಟು ಕೂಡಲೇ ದೇವ್ರ ಕಣ್ಣು ತೆಗಿಬಾರ್ದು ನೋಡ್ರಿ ನಮ್ಗೆ ಅಂತ ಅಂತಾರೆ ಒಟ್ಟಾಗ ಕಣ್ಣು ತೆಗಿಬಾರದು ನೋಡ್ರಿ ಅಲ್ಲ ಅಂತ ಯಾರಂದ್ರೆ ಮುಚ್ಚಿಬಿಡ್ಬೇಕಾಗಿತ್ತು ಯಾರು ತೆಗಿಯಂದಾರ ಮತ್ತೆ ಇನ್ನೊಂದು ಸ್ವಲ್ಪ ಜನ ಇರ್ತಾರೆ ಸುಮ್ಮನೆ ಕರ್ಕೊಂಡು ಬಿಡ್ಬೇಕು ನೋಡ್ರಿ ದೇವ್ರಂದ್ರ ಅಲ್ಲ ನೀವು ಬೇಕಂದ್ರೆ ಹೋಗ್ಬೇಕು ಅವ ಯಾಕೆ ಕರ್ಕೋಬೇಕು ಹೇಳಿ ಅಂದ್ರೆ ನಮಗೆ ಗ್ಯಾರಂಟಿ ಐತಿ ಕೂಡಲೇ ಅವ ಅವಾಗ ಕರ್ಕೊಳ್ಳೋದಲ್ಲನ್ನು ಗ್ಯಾರಂಟಿ ಮೇಲೆ ಕರ್ಕೊಂತೀವಿ ಅಕಸ್ಮಾತ್ ಅದು ಗ್ಯಾರಂಟಿದು ವಾರಂಟಿ ಮುಗಿದಿತ್ತಂದ್ರೆ ಅಂದ್ರೆ ನಾವು ಯಾರೂ ಅಂತಿದ್ದಿಲ್ಲ ಅಂದವರಿಗೆಲ್ಲ ದೇವ್ರು ಹಿಂಗ ಕರ್ಕೊಂಡು ಹೊಂಟ್ರಿ ಯಾರ ಕನಸು ನಗಸೈತ ಅನ್ನೋದಿಲ್ಲ ಅಂತೀವಿ ಅಲ್ಲಿ ಆತು ಅಲ್ಲಿ ಮ್ಯಾಲ ಹೋಗ್ಯಾರ ಏನು ಮಾಡೋರು ಅಲ್ಲೇನು ಏನು ಅದಾವ ಇದಾವ ಐ ಪಿ ಎಲ್ ಐತೆ ಏನು ಚಂದ ಆರಾಮ್ ಇರಬಾರ್ದ ಏನು ಬೆಂಗಳೂರು ಏನೈತೆ ರಾಡಿ ನೀರು ಹರಿತೈತೆಲ್ ಬೆಂಗಳೂರು ಭಾಳ ಚಲೋ ಭಾಳ ಚಲೋ ಏನೈತೆ ರಾಡಿ ಹರಿತೈತಲ್ಲಿ ನಿಮ್ಮ ಊರಾಗ ತಾಯಿ ಭೀಮೆಯೇ ನಿಮ್ಮ ಮನೆಯ ಬಾಕಲಿಗೆ ಬಂದಾಗ ನಾವು ಏನು ಕೊರತೆ ಹೇಳ್ಬೇಕು ಇದರಿಕಿನ್ನ ಏನು ದೊಡ್ಡ ಸಂತೋಷವಾಗಿರ್ಬೇಕೇನು ಅದ್ದು ಕೂಡಲೇ ಮುಖ ಗಂಟು ಹಾಕ್ಕೊಂಡು ಕುಂತ ಅಂದ್ರೆ ಯಾಕೋ ತಮ್ಮ ಒಟ್ಟು ಏನು ತಿಳಿವಲ್ ನನಗೆ ಏನಾಗಿದೆ ಒಟ್ಟು ಏನನ್ನ ತಿಳಿವಲ್ದು ಅವನು ಮುಖ ಗಂಟು ಹಾಕಿದ್ದು ನೋಡಿದ್ರೆ ಈ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಸಾಲನೇ ಇವನು ತೆಲಿ ಕಟ್ಟ್ಯಾರನ್ನೋ ಒಂದು ಏನು ಮುಖ ಗಂಟು ಹಾಕೊಂಡು ಕುಂತರ ಜೀವನ ಹೆಂಗೆ ಅದಕ್ಕಕ್ಕೆ ಹೇಳ್ತಾಳೆ ಮೊದಲು ಆನಂದ ಇರ್ಬೇಕು ಮನುಷ್ಯ ಸಂತೋಷವಾಗಿರ್ಬೇಕು ಶಿವ ಒಂದೊಳಗೆ ಏನು ಒಂದು ಹೆಚ್ಚ ಒಂದು ಕಡಿಮೆ ಮೊದಲು ಇರ್ಬೇಕು ಆಯ್ತು ಇರ್ಬೇಕಂದ್ರೆ ನಮ್ಮದು ಫಸ್ಟ್ ಬೇಕಾಗಿ ಆಯ್ತು ರೀ ಇರ್ಬೇಕಂತೀವಿ ಮೊದಲು ಬೇಕಲ್ಲ ಸರ್ವೇ ಗುಣ ಹಾಕಾಂಚನ ಮಾಶ್ರಯ ಸಂಪತ್ತು ಬೇಕು ಮನುಷ್ಯ ಆನಂದ ಇರಬೇಕಂದ್ರೆ ಐಶ್ವರ್ಯ ಬೇಕು ಮತ್ತು ಐಶ್ವರ್ಯ ಖರೆ ಇನ್ನೂ ಇದಕ್ಕಿಂತ ಮುಖ್ಯವಾಗಿ ಯಾವುದು ಐಶ್ವರ್ಯ ಅಂತ ಗೊತ್ತಿರಬೇಕ ಕಷ್ಟ ಆಯ್ತು ನೀವೆಲ್ಲ ಐಶ್ವರ್ಯ ಇದ್ರೆ ಇರ್ತೀವಂತ ಭಾಳ ಮಾಡದ ಪಾಪ ಮುದುಕ ಜಗ್ಗಿ ಅವರು ಹೊಲ ಇವರು ಹೊಲ ತೊಗೊಂಡು ಖರೀದಿ ಮಾಡಿ ಇಪ್ಪತ್ತೈದು ಮೂವತ್ತು ಎಕರೆ ಕಬ್ಬು ಹಸ್ತಿತ್ತು ಮಗ ಸೋಲಾಪುರಕ್ಕೆ ಹೋಗಿ ಒಂದೇ ನಂಬರಿಗೆ ಮುಗಿಸ್ಕೊಂಡು ಬಂದು ಇಪ್ಪತ್ತೈದು ಎಕರೆ ಅಲ್ಲ ಸಂಪತ್ತಿತ್ತು ಅದು ಯಾವುದು ಖರೆ ಸಂಪತ್ತು ಅಂತ ಗೊತ್ತಿರಲಿಲ್ಲ ಅದಕ್ಕೆ ಮತ್ತು ಸಂಪತ್ತು ಯಾವುದು ಅಂತ ಗೊತ್ತಿರಬೇಕಾದ್ರೆ ಏನು ಬೇಕು ಮನುಷ್ಯಾಗ ಯಾವುದರಿಂದ ಬರೇ ಸಂಪತ್ತಿನಿಂದ ಸಂತೋಷವಾಗಿರೋಕ್ಕಾಗೋದಿಲ್ಲ ಯಾವುದು ಸಂಪತ್ತು ಅನ್ನುವ ಜ್ಞಾನ ಮನುಷ್ಯನಿಗೆ ಬೇಕಲ್ಲ ಈಗ ನೀವೊಂದು ಮನಿ ಕಟ್ತೀರಿ ಮನಿ ಕಟ್ಟಿ ಮನಿ ತುಂಬ ನೀವು ಸೋಫಾ ಸೆಟ್ ತೊಗೊಂಬರ್ರಿ ಡೈನಿಂಗ್ ಟೇಬಲ್ ತೊಗೊಂಬರ್ರಿ ಎಲ್ಲ ತೊಗೊಂಬರ್ರಿ ನೀವು ಎಲ್ಲ ಇಂಪೋರ್ಟೆಡ್ ಮಟೀರಿಯಲ್ ಎಲ್ಲ ತೊಗೊಂಬರ್ರಿ ಬೇಕಂದ್ರೆ ಅಮೇರಿಕದ್ದು ಡೈನಿಂಗ್ ಟೇಬಲ್ ತೊಗೊಂಬರ್ರಿ ಮತ್ತು ಚಲೋ ಇಟಾಲಿಯನ್ ಮಾರ್ಬಲ್ ಹಾಕ್ರಿ ಜರ್ಮನಿದೆಲ್ಲ ನಳಗಿಳ ತೊಗೊಂಬರ್ರಿ ಎಲ್ಲ ತೊಗೊಂಬರ್ರಿ ಏನು ತೊಂದರೆ ಇಲ್ಲ ಜರ್ಮನಿ ನಳ ಹಾಕಿರಿ ಚೈನಾದ ಟೈಲ್ ಹಾಕಿರಿ ಇಟಲಿ ಮಾರ್ಬಲ್ ಹಾಕಿರಿ ಅಮೇರಿಕಾದ ಡೈನಿಂಗ್ ಟೇಬಲ್ ಹಾಕಿರಿ ಖರೆ ಮತ್ತು ಅಮೇರಿಕದ ಡೈನಿಂಗ್ ಟೇಬಲ್ ಹಾಕಿದ್ರು ಆ ಅಮೇರಿಕದ ಡೈನಿಂಗ್ ಟೇಬಲ್ ಮ್ಯಾಲಿಡು ರೊಟ್ಟಿ ಪುಂಡಿ ಪಲ್ಯ ಉಮ್ರಾಜದ್ದಲ್ಲ ಅದು ಬೇರೆದಾಗಿತ್ತು ಇಷ್ಟೆಲ್ಲ ಸಾಮಾನು ತೊಗೊಂಬರ್ರಿ ನೀವು ಸಾಮಾನು ತಗೊಂಡು ಬಂದು ಮನೆಯಾಗಿಟ್ಟರು ಸಹಿತ ಮನೆ ತುಂಬಿಲ್ಲ ಇನ್ನೂ ಖಾಲಿ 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 ಐತಿ ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಸ್ಪೇಸ್ ಐತಿ ಸಾಮಾನು ಇಟ್ಟರು ಮನೆ ತುಂಬಿಲ್ಲ ನೀ ಐವತ್ತು ಲಕ್ಷ ರೂಪಾಯಿ ಮನೆ ಕಟ್ಟಿಸಿ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಸೋಫಾ ಸೆಟ್ ಸಾಮಾನು ತಂದಿಟ್ಟು ಅಷ್ಟಿಟ್ಟರು ಮನೆ ತುಂಬಿಲ್ಲ ಏನೂ ಮಾಡಬೇಕಾಗಿಲ್ಲ ಮನೆ ತುಂಬ ಸುಮ್ಮನೆ ಒಂದು ರೂಪಾಯಿ ಕೊಟ್ಟು ತಂದು ಮಣ್ಣಿನ ಪಣತಿ ದೀಪ ಹಚ್ಚು ಬೆಳಕು ಮನೆ ತುಂಬುತ್ತೈತಿ ಸಾಮಾನು ಮನೆ ತುಂಬಿಲ್ಲ ಬೆಳಕು ಮನೆ ತುಂಬತೈತಿ ಹಂಗ ಬದುಕು ತುಂಬಬೇಕಾದ್ರೆ ಒಳಗೆ ಅರಿವಿನ ಬೆಳಕಿರಬೇಕಷ್ಟೇ ಜ್ಞಾನದ ಬೆಳಕಿನಿಂದ ಬದುಕು ತುಂಬುತ್ತದೆ ಅದಕ್ಕೆ ಮುಕ್ತಾಯಕ್ಕ ಹೇಳ್ತಾಳೆ ಆನಂದ ಬೇಕು ಒಂದು ಬದುಕು ಸುಂದರವಾಗಿರಬೇಕಾದ್ರೆ ಆನಂದ ಇರಬೇಕು ಐಶ್ವರ್ಯ ಇರಬೇಕು ಅರಿವಿರಬೇಕು ಜ್ಞಾನ ಇರಬೇಕಂತ ಹೇಳಕ್ಕೆ ಜ್ಞಾನ ಇಲ್ಲದಕ್ಕೆ ಬದುಕು ಕೆಟ್ಟೈತೆ ನಮಗೆ ನೀವೊಂದು ಒಂದು ತಿಪ್ಪೆ ಐತಿ ನೀವು ಹೋಗ್ರಿ ಒಂದು ಕೋಳಿ ಇರ್ತೈತಿ ಕೋಳಿ ಇಪ್ಪತ್ತು ಬೈ ಇಪ್ಪತ್ತು ತಿಪ್ಪಿ ಪೂರ ಅದು ನೀವು ತುಂಬ ಕಸ ಹಾಕಿರಿ ನಿಮ್ಮ ಮನೆಯಾಗಿಂದೊಂದು ತೊಲೆ ಬಂಗಾರ ಒಗೆದು ನೋಡ್ರಿ ಹಿಂಗೆ ಕಾಲೇ ಅದು ಇಪ್ಪತ್ತು ಬೈ ಇಪ್ಪತ್ತು ಒಳಗೆ ಪೂರ ಕಸ ಇದ್ದರೂ ಕೋಳಿ ಕಸ ಮುಟ್ಟಲಿಲ್ಲ ಒಂದು ಜೋಳದ ಕಾಳು ಮುಟ್ಟತೆ ಹೊರತು ಕಸ ಮುಟ್ಟಲಿಲ್ಲ ಆಯ್ಕೆ ಇದು ಬದುಕಿಂತ ಅದಕ್ಕೆ ಬಂಗಾರ ಬದುಕಿಸೋದಿಲ್ಲ ಕಾಳ ಜೋಳ ಬದುಕಿಸ್ತೈತಿ ಅನ್ನುವ ಜ್ಞಾನ ಕೋಳಿಗೈತಿ ನಮಗಿಲ್ಲ ಅಂದರೆ ಬದುಕಿನ ಆಯ್ಕೆ ಜ್ಞಾನ ಏನು ಮಾಡ್ತೈತಿ ಅಂದ್ರೆ ಯಾವುದು ಸರಿ ಯಾವುದು ತಪ್ಪು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಹಿತ ಯಾವುದು ಅಹಿತ ಯಾವುದು ಆತ್ಮ ಯಾವುದು ಅನಾತ್ಮ ಹಿಂಗೆ ಬಿಡಿಸಿ ತೋರಿಸ್ತೈತಿ ನಿಮಗೆ ಜ್ಞಾನ ಅರಿವು ಏನು ಮಾಡ್ತೈತೆ ಅಂದರೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಬಿಡಿಸಿ ತೋರಿಸ್ತೈತಿ ನಮ್ಮ ಬದುಕು ಅದಕ್ಕೆ ಕೆಟ್ಟೈತಿ ಅಂದರೆ ನಮಗೆ ಸರಿ ತಪ್ಪುಗಳ ಜ್ಞಾನ ಇಲ್ಲ ಒಳ್ಳೆಯದು ಕೆಟ್ಟದ್ದು ಯಾವುದಂತ ಗೊತ್ತಿಲ್ಲ ಅದಕ್ಕೆ ಬದುಕು ಕೆಟ್ಟೈತಿ ನಮ್ದು ಈಗ ನೀವು ಯಾಕೆ ಜ್ಞಾನ ಬೇಕು ಅಂದರೆ ಈಗ ನೀವು ಏನೋ ಆಗಿರ್ತೈತಿ ಒಂದು ತಲೆಗೋ ಕೈಗೋ ಕಾಲಿಗೋ ಹೋಗಿ ಒಂದು ಎಕ್ಸ್ರೇ ಮಾಡಿಸ್ತೀರಿ ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸ್ತೀರಿ ಆ ಸ್ಕ್ಯಾನ್ ಏನು ಮಾಡ್ತೈತಿ ಅಂದರೆ ಏನೂ ಮಾಡೋದಿಲ್ಲ ದೋಷ ಎಲ್ಲಿ ಐತಿ ಅಂತ ಗೊತ್ತು ಮಾಡಿಸ್ತೈತಿ ಹಂಗೆ ಅರಿವು ಜ್ಞಾನ ಇದು ಏನು ಮಾಡ್ತೈತಿ ಅಂದ್ರೆ ಸ್ಕ್ಯಾನ್ ಮಾಡ್ತೈತಿ ನಾವೆಲ್ಲಿ ತಪ್ಪು ಮಾಡಾಕತ್ತೀವಿ ಅನ್ನುವ ದೋಷ ತೋರಿಸಿ ಕೊಡ್ತೈತಿ ಇಟ್ ಈಸ್ ಸ್ಕ್ಯಾನ್ ಸೆಂಟರ್ ಒಂಥರ ಸ್ಕ್ಯಾನ್ ಮಾಡತೈತಿ ಅದಕ್ಕೆ ಜ್ಞಾನ ಅರಿವು ಇದರ ಅರ್ಥ ಯಾವುದು ಸರಿ ತಪ್ಪು ಇವುಗಳ ವಿವೇಕ ಗೊತ್ತಿರ್ಬೇಕು ಮನುಷ್ಯ ಒಳ್ಳೆಯದು ಕೆಟ್ಟದ್ದು ಹಿತ ಅಹಿತ ಇದರ ವಿವೇಕ ಗೊತ್ತಿರ್ಬೇಕು ಮನುಷ್ಯ ಬದುಕಿನಲ್ಲಿ ದುಃಖ ಆಗಿದ್ದು ಇದು ಗೊತ್ತಿಲ್ಲ ನೀವು ಹೆಂಗೆ ಹೇಳ್ತೀರಿ ನೀವು ಗೊತ್ತಿಲ್ಲಂತ ನಮಗೆ ಎಲ್ಲ ವ್ಯವಹಾರ ಮಾಡ್ತೀವಲ್ಲ ನಾವು ನಮಗೇನು ಅಷ್ಟು ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಿಲ್ಲ ನಮಗೆ ನಿಮಗೆ ನಿಮಗೊಂದು ಪ್ರಾಕ್ಟಿಕಲ್ ಉದಾಹರಣೆ ತೊಗೊಳ್ರಿ ಈಗ ಒಂದು ಒಂದು ಟೇಬಲ್ ಇಡ್ರಿ ನೀವು ಒಂದು ಕುರ್ಚಿ ಇಡ್ರಿ ಇಟ್ಟು ಒಂದು ಲೋಟದಾಗ ಹಾಲು ಇಡ್ರಿ ಅದ ಒಂದು ಮಗ್ಲು ಒಂದು ಇನ್ನೊಂದು ಲೋಟದಾಗ ಅಲ್ಕೋ ಹಾಲು ಇಡ್ರಿ ಅಲ್ಕೋ ಹಾಲು ಅಂದ್ರೆ ಗೊತ್ತಾಗೈತಿಲ್ಲ ಭಾಳ ಸಾತ್ವಿಕ ಜನ ಗೊತ್ತಾಗೋದಿಲ್ಲ ಅಲ್ಕೋ ಅಲ್ಕೋ ಹಾಲು ಅಂದ್ರೆ ಸರಾಯ್ ಒಂದು ಲೋಟದಾಗ ಹಾಲು ಇಡ್ರಿ ಒಂದು ಲೋಟದಾಗ ಅಲ್ಕೋ ಹಾಲು ಇಡ್ರಿ ನೀವು ಕುರ್ಚಿ ಹಾಕಿ ಒಂದು ಹುಡುಗನ ಕೂಡಿಸ್ರಿ ಹುಡುಗನ ಕೈ ಎಲ್ಲಿ ಹೋಗುತ್ತೆ ಹೇಳ್ರಿ ಹಾಲಿನ ಕಡೆ ಹೋಗುತ್ತೆ ಆಯ್ತಾ ಹುಡುಗನ್ನ ನೆಬ್ಬಿಸ್ರಿ ಮತ್ತ ಹಾಲು ಅಲ್ಕೋ ಹಾಲು ಇಟ್ಟು ಕುರ್ಚಿ ಹಾಕಿ ಅವ್ರ ಅಪ್ಪನ ಕೂಡಸ್ರಿ ಹಾಲಿನ ಕಡೆ ಕೈ ಅವ್ರ ಅಪ್ಪನಂದ್ರೆ ಅವ್ರ ಮನಿ ದೇವರಾಣಿ ಅದು ಅವನ ಕೈ ಹೋಗುದು ಅಲ್ಕೋ ಹಾಲಿನ ಕಡೆಯೇ ಅದಕ್ಕೆ ಆ ಹುಡುಗಂತಾನೆ ಅಪ್ಪ ನಿನಗೆ ಹಾಲು ಕುಡಿದ್ರೆ ಏನಾಗ್ತೈತಿ ಅಲ್ಕೋ ಹಾಲು ಕುಡಿದ್ರೆ ಏನಾಗ್ತೈತಿ ಅಂತ ನಿನಗೆ ಗೊತ್ತಿಲ್ಲ ನನಗೆ ಗೊತ್ತೈತಿ ಅದಕ್ಕೆ ಹಾಲು ಕುಡ್ಕೊತಿದ್ದಿದ್ದಕ್ಕೆ ನಾವು ಹೋಗಿ ದಿವಸ ತಾಯಿ ತೊಡಿ ಮೇಲೆ ಮುಕ್ಕೊಂತೀನಿ ನಿನಗೆ ಗೊತ್ತಿರಲಾರ್ದಕ್ಕೆ ನಾಯಿ ತೊಡಿ ಮೇಲೆ ಮುಕ್ಕೊಂಡು ಮನೆಗೆ ಬರ್ತೀನಿ ವ್ಯತ್ಯಾಸ ಗೊತ್ತಿಲ್ಲ ನಮಗ ಜ್ಞಾನನ ಹೇಳೋದು ಯಾವುದು ಸರಿ ಯಾವುದು ತಪ್ಪ ಯಾವುದು ಕುಡಿಬೇಕು ಯಾವುದು ಕುಡಿಬಾರ್ದು ಹಾಲು ಕುಡಿದ್ರೆ ಏನಾಗ್ತೈತಿ ಹಾಲು ಕುಡಿದ್ರೆ ಏನಾಗ್ತೈತಿ ಗೊತ್ತಿಲ್ಲ ನಮಗಷ್ಟು ಅವ ಹೇಳ್ತಿದ್ದು ನನ್ನ ಗಂಡ ಮನೆಯಾಗೆ ಏನು ಒಂದ ಟೈಪ್ ರುಚಿ ಐತಿ ನೀ ಮಾಡಿದ ನನಗೆ ಇಷ್ಟ ಆಗದಿಲ್ಲ ಅಂತ ಹಿಂಗೆ ಬೀಶ್ ಹೋಗೋದು ಒಂದು ದಿವ್ಸ ಪಾಪ ಎಲ್ಲ ರೊಟ್ಟಿ ಪಲ್ಯ ಎಲ್ಲ ಮಾಡಿ ನಿಂತಿತ್ತು ಹಿಡಿತು ತೆಣಮಗಳು ಚಾಡಿಸ್ ತಾಟ್ ಹೋಗೋದು ಅಕ್ಕಿಗೂ ಎಷ್ಟು ದಿವ್ಸ ಅಂತ ಅಳ್ಕೊಂಡಿದೆ ಸಿಟ್ಟು ಬಂತು ಏನಾಗೈತಿ ಹೇಳಿ ಏನು ಒಂದ ಟೈಪ್ ರುಚಿ ಐತಿ ಯಾವ ಉಣ್ತಾನಿದೆ ನಾನು ಅವಾಗ ಅಕ್ಕಿ ಬಳಿ ಏರಿಸಿ ಕಪ್ಪಾಳಕ್ಕೆ ಬಿಟ್ಟು ಲೇಟ್ ಒಂದು ಅಲ್ಲ ದಿವಸ ಹೋಗಿ ಕಂಟು ಮಟ್ಟಕ್ಕೆ ಕುಡ್ದು ಬರ್ತಿ ಇಪ್ಪತ್ತು ವರ್ಷ ಆತು ಕುಡಿಯಾಕತ್ತು ಒಂದ ರುಚಿ ಐತೆ ಅಂತ ಒಮ್ಮೆ ಬಾಟ್ಲಿ ಹೋಗೋದು ಮನಿಗೆ ಬಂದು ಏನು ದಿವಸ ಕುಡಿದು ಬರುತ್ತೆ ಉಂಡ್ರಿ ಏನಾಯ್ತು ನನ್ಗ